Kidnap ಮಾಡ್ಕೊಂಡು ಹೋಗ್ಯಾನ್ರಿ ಬಸವರಾಜ್ ಅಂತ ಕೇಸ್ರಿ. ನನಗೆ ಕಂಡು ಹಿಡ್ದಿದ್ರಿ ಬಸವರಾಜ್ ಅಂತ ಕೇಸ್ ಅವ್ನು ತೊಗೊಂಡು ಹೋಗ್ಯಾನ್ರಿ. ಮತ್ತು ಆಕಿ ಹೋಗೋದ್ ಮುಂದೆ ನನ್ನ ಮನ್ಯಾಗಿನ ಜೋಡ್ನಿ ಸಾಮಾನು, ಸಿಲಿಂಡ್ರ, ಗ್ಯಾಸ ಇದೆಲ್ಲ ಒಯ್ದಾಳ್ರಿ. ಮತ್ತು ಬಟ್ ನನ್ನ ಮನ್ಯಾಗಿಂದ್ರಿ ನನ್ನ ಜೀವನದ ಸಂಬಂಧ, ನನ್ನ ಬಾಳೆ ಸಂಬಂಧ ನಾ 5 ಲಕ್ಷ ರೂಪಾಯಿ ಇಟ್ಟೇನಿ ರೀ ಕ್ಯಾಶ್ ಮನ್ಯಾಗ, ಅದನ್ನೂ ತೊಗೊಂಡು ಹೋಗ್ಯಾಳ್ರಿ. 6 ತೊಲಿ 6.5 ತೊಲಿ ಬಂಗಾರ ಇತ್ತು ರೀ ನನ್ನ ಮನ್ಯಾಗ ರೀ, ಅದನ್ನೂ ತೊಗೊಂಡು ಹೋಗ್ಯಾಳ್ರಿ.
ಹಿಂಗೆ ಸ್ವಲ್ಪ ಇಶ್ಯೂ ಆಯಿತು ಗಂಡ ಹೆಂಡತಿ ಒಳಗೆ ರೀ. ಸೊ ಆಮೇಲೆ ಸಡನ್ಲಿ ನಮ್ಗೆ 1 ತಾರೀಕಿಗೆ ಗೊತ್ತಾಯ್ತು ಒಂದು ಹೆಂಡತಿ ಒಂದು ಒಬ್ಬ ಹುಡುಗ ಮಟ್ಟ ಹುಡುಗಿದಾರ ಅಂತ. ಆಮೇಲೆ ನಾವು 1 ತಾರೀಕಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರು, ಹಿಂಗೆ ಹಿಂಗೆ ಮಿಸ್ಸಿಂಗ್ ಐತೆ ಅಂತ. ಆಮೇಲೆ ನಮ್ಗೆ ಡೌಟ್ ಆಯ್ತು ಅಲ್ಲಿಂದ ಒಂದು ಮಾರಾಳ್ ಹುಡುಗಾದನಂತ ಬಸ್ಸು ಅಂತ್ರಿ, ಅವ್ರು ಹಿಮ್ಮಟ್ನ ಅವ್ರು ಹುಡುಗಿದಾರಂತ ನಮ್ಗೆ ಡೌಟ್ ಆಯಿತು, ಕನ್ಫರ್ಮ್ ಆಯಿತು. ಸೊ ಈಗ ನಾವು ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ಇಂಟಿಮೇಷನ್ ಮಾಡಿದ್ರ ಬಗ್ಗೆ ಅವ್ರು ಸರ್ಚಿಂಗ್ ನಡೆಸಿದರು. ಅದ್ರ ಮೇಲೆ ಈಗ ಅವ್ರು ಸಿಕ್ಕರೂ ಆ ಥರ ಏನೈತಿ ಎಕ್ಸಾಕ್ಟ್ ರಿಸಲ್ಟ್, ಎದಕ್ಕೆ ಹುಡುಗಿದಾರು ಎದಕ್ಕೆ ಅಂತ ಅದನ್ನು.